ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಭಾರತದ ಶಕ್ತಿಪೀಠಗಳಲ್ಲಿ ಹದಿನೆಂಟನೇ ಶಕ್ತಿಪೀಠವಾಗಿರುವಂಥ ಒಂದು ಪ್ರಸಿದ್ಧ ಅಂದರೆ ಪ್ರಾಚೀನ ಕಾಲದ ನಗರಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅದು ಯಾವುದಪ್ಪ ಅಂದ್ರೆ ವಾಸಿ ವಿಷ್ಣುವಿನ ಹೃದಯ ದೇವತೆಯಾಗಿರುವ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಯು ಬಂದು ಕೊಲ್ಲಾಪುರದಲ್ಲಿ ನೆಲೆಸಲು ಕಾರಣವೇನು ಮತ್ತು ವೈಕುಂಠವಾಸಿಯ ವಿಷ್ಣುವಿನ ಮೇಲೆ ಮುನಿಸಿಕೊಳ್ಳಲು ಕಾರಣವೇನು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿ ಮತ್ತು ದೇವಸ್ಥಾನದ ಸಂಪೂರ್ಣ ಪರಿಚಯವನ್ನು ಮಾಡಿಕೊಳ್ಳಿಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಇನ್ನೂ ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬನ್ನಿ, ದೇವಸ್ಥಾನದ ಪ್ರತಿಯೊಂದು ವಿಚಾರವನ್ನು ತಿಳಿಸಲು ನಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹದಿನೆಂಟನೇ ಶಕ್ತಿ ಪೀಠದ ಮಹಾಲಕ್ಷ್ಮೀ ದೇವಿಯ ಬಗ್ಗೆ ನಾವು ತಿಳಿಲಿಕ್ಕೆ ಹೋಗ್ಬೇಕಂದ್ರೆ ಹಾಗಾದರೆ ಅದ್ರ ಪುರಾಣವನ್ನು ನಾವು ಕೆದಕ್ಬೇಕಾಯ್ತದೆ. ಹಾಗಾದರೆ ಬನ್ನಿ, ಆ ಪುರಾಣವನ್ನು ನೋಡಲಿಕ್ಕೆ ನಾವು ಹೋಗೋಣ. ವೈಕುಂಠದಲ್ಲಿ ಆದಿಶೇಷನ ಮೇಲೆ ವಿಷ್ಣು ಮತ್ತು ಧರ್ಮಪತ್ನಿಯಾದ ಮಹಾಲಕ್ಷ್ಮಿಯು ಏಕಾಂತದಲ್ಲಿ ಕಾಲ ಕಳೆಯುತ್ತಿರುವ ಸಂದರ್ಭದಲ್ಲಿ ಭೃಗುಮುನಿಯು ವೈಕುಂಠ ದೇವನಾದಂತಹ ನಾರಾಯಣನನ್ನು ಭೇಟಿ ಮಾಡಲು ಬರುತ್ತಾನೆ. ಅವರನ್ನು ಮೂರು ಬಾರಿ ನಾರಾಯಣ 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 ಎಂದು ಕರೆದಾಗ ಅವರು ಇವನ ಮೇಲೆ ಗಮನ ತೋರದ ಕಾರಣ ಕೋಪಗೊಂಡ ಭೃಗುಮುನಿಯು ಅಹಂಕಾರದಿಂದ ವೈಕುಂಠವಾಸಿಯಾದಂಥ ವಿಷ್ಣುವಿನ ಎದೆಯ ಮೇಲೆ ಒದೆಯುತ್ತಾರೆ. ಅದನ್ನು ಕಂಡ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. ಆದರೆ ಶ್ರೀ ನಮೋ ನಾರಾಯಣನು ಕೋಪಗೊಳ್ಳದೆ ಭೃಗು ಮಹರ್ಷಿಯ ಕಾಲನ್ನು ಮುಟ್ಟಿ ತಮ್ಮ ಕ್ಷಮೆ ಕೇಳುತ್ತಾರೆ. ಅದನ್ನು ಕಂಡಂತಹ ಲಕ್ಷ್ಮೀದೇವಿಯು ಕೋಪಗೊಂಡು ಅಲ್ಲಿಂದ ವಿಷ್ಣುವನ್ನು ಬಿಟ್ಟು ಭೂಲೋಕಕ್ಕೆ ಬರಲು ಮುಂದಾಗುತ್ತಾಳೆ. ಆದರೆ ಈ ಘಟನೆ ಕೇವಲ ಒಂದು ನೆಪ ಮಾತ್ರವಾಗಿರುತ್ತದೆ. ಇದರ ಉದ್ದೇಶವೇ ಬೇರೆ ಇರುತ್ತದೆ. ಉದ್ದೇಶವೇನೆಂದರೆ ಭೂಲೋಕದಲ್ಲಿ ಬ್ರಹ್ಮನ ಮಗನಾದಂತಹ ಕೊಲ್ಲಾಸುರ ಎಂಬ ರಾಕ್ಷಸನ ಉಪಟಳ ಅತಿಯಾಗಿದ್ದು, ಆ ಉಪಟಳವನ್ನು ತಡೆಯಲಾಗದೆ ಋಷಿಮುನಿಗಳು ಈಶ್ವರನ ಪತ್ನಿಯಾದ ಪಾರ್ವತೀ ದೇವಿಯನ್ನು ಜಪಿಸುತ್ತಾ ತಪಸ್ಸುಗೈಯುತ್ತಿರುತ್ತಾರೆ. ಆದರೆ ಆ ಕಾರ್ಯ ಲಕ್ಷ್ಮೀದೇವಿಯ ಕೈಯಿಂದ ಆಗಬೇಕೆನ್ನುವುದು ವಿಧಿ ಇರುವ ಕಾರಣ ಲಕ್ಷ್ಮೀದೇವಿಯು ವೈಕುಂಠವನ್ನು ಬಿಡಲು ಈ ಘಟನೆಯು ನಡೆದಿರುತ್ತದೆ. ಆ ವಿಧಿಯಂತೆ ಲಕ್ಷ್ಮೀದೇವಿಯು ಭೂಲೋಕಕ್ಕೆ ಬಂದು ಕೊಲ್ಲಾಸುರನನ್ನು ವಧೆ ಮಾಡಲು ಮುಂದಾದಂತಹ ಸಂದರ್ಭದಲ್ಲಿ ಕೊಲ್ಲಾಸುರನು, ನೀನು ನನ್ನನ್ನು ವಧೆ ಮಾಡುವುದು ನಿಜ, ಆದರೆ ನನ್ನದೊಂದು ಕೋರಿಕೆ ಇದೆ, ಆದ್ದರಿಂದ ನನ್ನ ಕೋರಿಕೆಯನ್ನು ನೀನು ಸ್ವೀಕರಿಸಬೇಕೆಂದು ಪರಿಪರಿಯಾಗಿ ಲಕ್ಷ್ಮೀದೇವಿಯನ್ನು ಕೇಳಿಕೊಳ್ಳುತ್ತಾನೆ. ಆತನ ಕೋರಿಕೆಗೆ ಮನಸೋತ ಮಹಾಲಕ್ಷ್ಮಿಯು ಆಗಲಿ ಎಂದು ಹೇಳಿದಾಗ ಈ ಊರಿಗೆ ನನ್ನ ಹೆಸರನ್ನೇ ಇಟ್ಟು ಕರೆಯಬೇಕೆಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಆಕೆ ಒಪ್ಪಿಗೆಯನ್ನು ನೀಡುತ್ತಾಳೆ.
ಅಲ್ಲಿಂದ ಈ ಊರಿಗೆ ಕೊಲ್ಲಾಪುರ ಎಂದು ಕರೆಯಲಾಗುತ್ತದೆ ಅಂತ ಹೇಳಲಾಗ್ತದೆ. ಮತ್ತೆ ನಾವು ಈ ದೇವಿಯ ವಿಗ್ರಹದ ಬಗ್ಗೆ ನಾವು ಮಾತಾಡೋದಾದ್ರೆ ಕರಿ ಕಲ್ಲಿನಿಂದ ಮಾಡಲಾಗಿದ್ದು ಮೂರು ಅಡಿ ಎತ್ತರವಿದೆ ಮತ್ತು ಇದು ಸುಮಾರು ನಲವತ್ತು ಕೆ ಜಿ ಕೂಡ ತೂಕವನ್ನು ಕೂಡ ಹೊಂದಿದೆ. ದೇವಿ ವಿಗ್ರಹದ ವಿನ್ಯಾಸ ನೋಡಿದರೆ ನಾಲ್ಕು ಕೈಗಳನ್ನು ಹೊಂದಿದೆ ಮತ್ತು ಸಿಂಹಾಸನದ ಮೇಲೆ ಕುಂತು ಹಿಂದೆ ಸಿಂಹದ ಸಿಂಹ ಒಂದು ಹಿಂದೆ ಇದೆ. ಕಿರೀಟದಲ್ಲಿ ವಿಷ್ಣುವಿನ ಶೇಷನಾಗ ಚಿತ್ರವಿದೆ. ಬಲಗೈ ಅಂದರೆ ಮೇಲ್ ಬಲಗೈನಲ್ಲಿ ಗದೆ, ಕೆಳ ಬಲಗೈನಲ್ಲಿ ನಿಂಬೆಹಣ್ಣು ಮತ್ತು ಎಡ ಮೇಲ್ಗೈಯಲ್ಲಿ ಡಾಲಿ ಮತ್ತು ಎಡ ಕೆಳಕೈನಲ್ಲಿ ಪಾನಪತ್ರೆಯನ್ನು ಹೊಂದಿದ್ದಾರೆ. ಈ ದೇವಿಯ ವಿಗ್ರಹದ ಮತ್ತೊಂದು ವಿಶೇಷ ಏನಂದ್ರೆ ವರ್ಷಕ್ಕೆ ಎರಡು ಬಾರಿ ಸೂರ್ಯನ ಕಿರಣಗಳು ನೇರವಾಗಿ ದೇವಿಯ ಮುಖದ ಮೇಲೆ ಬೀಳ್ತದೆ. ಅದು ಮಾರ್ಚ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಬೀಳ್ತದೆ. ಮತ್ತೆ ಪ್ರಭು ದತ್ತಾತ್ರೇಯರು ಪ್ರತಿ ಮಧ್ಯಾಹ್ನ ಭಿಕ್ಷೆಗೆ ಈ ದೇವಿಯ ಹತ್ರ ಬರ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಈ ವಿಗ್ರಹದ ಮತ್ತೊಂದು ವಿಶೇಷ ಅಂದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಉತ್ತರ ಮತ್ತು ಪೂರ್ವಕ್ಕೆ ಎಲ್ಲ ದೇವಾಲಯಗಳ ವಿಗ್ರಹಗಳು ಇದ್ದರೆ ಈ ದೇವಿದು ಪಶ್ಚಿಮ ಮುಖವಾಗಿ ಈ ದೇವಾಲಯದ ವಿಗ್ರಹವಿದೆ. ಇದೊಂದು ದೊಡ್ಡ ವಿಶೇಷವಾಗಿದೆ. ಮತ್ತು ನವರಾತ್ರಿಗಳಲ್ಲಿ ವಿಶೇಷ ಪೂಜೆಗಳನ್ನು ಇಲ್ಲಿ ನೆರವೇರಿಸಲಾಗುತ್ತದೆ. ಈ ಪೂಜೆಯಲ್ಲಿ ಪಾಲ್ಗೊಂಡಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಅಷ್ಟ ಸಿದ್ಧಿಗಳು ಲಭಿಸ್ತದೆ ಅಂತ ಎಲ್ಲರೂ ಹೇಳಲಾಗ್ತದೆ. ಮತ್ತೊಂದು ವಿಶೇಷ ಏನಂದರೆ ಜನವರಿ ಮೂವತ್ತೊಂದು ಮತ್ತು ನವೆಂಬರ್ ಒಂಬತ್ತರಂದು ಈ ಪಾದದ ದೇವಿಯ ಪಾದಕ್ಕೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳ್ತವೆ. ಅದಕ್ಕಾಗಿ ಇಲ್ಲಿ ಕಿರಣೋತ್ಸವ ಎಂಬ ಹಬ್ಬವನ್ನು ಕೂಡ ಈ ದೇವಿಗೆ ಆಚರಣೆ ಮಾಡ್ತಾರೆ. ಮತ್ತು ಈ ದೇವಾಲಯದ ಬಗ್ಗೆ ನಾವು ಏನಾದ್ರು ಮಾತಾಡೋದಾದ್ರೆ ಇದು ಏಳು ಶತಮಾನದ ಹಿಂದೆಯೇ ಇದನ್ನು ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಈ ದೇವಾಲಯವು ಚಾಲುಕ್ಯರಿಗೆ ಸೇರಿದಂಥ ದೇವಾಲಯ ಅಂತ ಹೇಳಲಾಗ್ತದೆ. ಶ್ರೀ ಲಕ್ಷ್ಮೀ ದೇವಿ ಈ ದೇವಾಲಯದಲ್ಲಿ ನೆಲೆಸಿರುವುದರಿಂದ ವಿಷ್ಣುವಿಗೆ ಅತಿ ಪ್ರಿಯವಾದ ಅಂದರೆ ವೈಕುಂಠಕ್ಕಿಂತಲೂ ಕೊಲ್ಲಾಪುರವನ್ನು ಅತಿ ಹೆಚ್ಚು ಇಷ್ಟಪಡ್ತಾರೆ ಅಂತ ಹೇಳಲಾಗ್ತದೆ. ಈ ದೇವಾಲಯವು ಪಂಚಗಂಗಾ ತೀರದಲ್ಲಿದ್ದು ಪ್ರಾಚೀನ ಪವಿತ್ರ ಕ್ಷೇತ್ರವಾಗಿದೆ ಅಂತ ಹೇಳಲಾಗ್ತದೆ. ಮತ್ತು ಈ ಮಹಾರಾಷ್ಟ್ರದಲ್ಲಿ ನಾಲ್ಕು ಶಕ್ತಿಪೀಠಗಳಿದೆ. ಆ ಶಕ್ತಿಪೀಠದಲ್ಲಿ ಇದು ಕೂಡ ಒಂದು ದೊಡ್ಡ ವಿಶೇಷವಾದಂಥ. ಸ್ನೇಹಿತರೆ, ಇಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಕೊ ಮಾಡಬೇಕಂತ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವ ಹಾಕುವಂಥ ಹಿಂದೂ ದೇವಾಲಯಗಳನ್ನು ನಿಮಗೆ ಖಂಡಿತವಾಗಿಯೂ ನೋಡಬೇಕಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.